B J P R S ಎಸ್ನ ಎಂಜಿಲ್ ನೆಕ್ತಾ ಅದನ್ನೇ ಜೀವನೋಪಾಯ ಮಾಡಿಕೊಂಡು ಬದುಕ್ತಾ ಇರುವಂತಹ, ದುಡ್ಡು ತಗೊಂಡು ಬಾಡಿಗೆ ಭಾಷಣಕಾರನಾಗಿ ಸುಳ್ಳು ಹೇಳ್ಕೊಂಡು ಮೋದಿಗೆ ಬಕೆಟ್ ಹಿಡಿಯುವಂತಹ, ಮೋದಿ ಮಾಡುವ ಎಲ್ಲ ಅನಾಚಾರಗಳನ್ನು ಕೂಡ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಲ್ಲ ಸಲ್ಲದ ಏನೇನೋ ಸಬೂಬುಗಳನ್ನು, ಸುಳ್ಳುಗಳನ್ನು, ಕಟ್ಟುಕತೆಗಳನ್ನು ನಿರ್ಮಿಸಿಕೊಂಡು ಆ ಮೂಲಕ ಬದುಕು ಕಟ್ಟಿಕೊಂಡು ಬದುಕ್ತಾ ಇರುವಂತಹ ಅಯೋಗ್ಯ ಚಕ್ರವರ್ತಿ ಸೂಲಿಬೆಲೆ ಮೊನ್ನೆ ಮಾತನಾಡ್ತಾ ಮಲ್ಲಿಕಾರ್ಜುನ ಖರ್ಗೆ ಅವರ ಬಗ್ಗೆ ಏಕವಚನವನ್ನು ಬಳಸ್ತಾನೆ, ಜೊತೆಗೆ ಅವರನ್ನು ಅಯೋಗ್ಯ ಅಂತ ಕೂಡ ಕರೀತಾನೆ. ಈ ಅಯೋಗ್ಯ ಅನ್ನುವಂತಹ ಪದವನ್ನ ಯಾರಿಗೆ ಯಾರೆಲ್ಲ ಬಳಸ್ಬೋದು ಅನ್ನೋದು ಚಕ್ರವರ್ತಿ ಸೂಲಿಬೆಲೆಗೆ ಚೆನ್ನಾಗಿ ಗೊತ್ತಿದೆ. ಅವನು ಯಾರಿಗೆ ಬಕೆಟ್ ಹಿಡಿತಾ ಇದ್ದಾನೋ ಅವರೇ ದೊಡ್ಡ ಅಯೋಗ್ಯರು ಅನ್ನೋದು ಅವನಿಗೆ ಸ್ವತಃ ಗೊತ್ತಿದೆ. ಆದರೆ ಹೊಟ್ಟೆಪಾಡಿಗಾಗಿ ಒಂದು ಎ ಸಿ ಕಾರ್ ಬೇಕು ಓಡಾಡೋದಕ್ಕೆ, ಒಂದು ಮನೆ ಬೇಕು, ಜನ ಎಲ್ಲಾದರೂ ಹೋದಾಗ ತನ್ನನ್ನು ಜೈಕಾರ ಹಾಕಬೇಕು ಅನ್ನೋದಕ್ಕಾಗಿ ಯಾವುದೋ ಒಂದು ಮನೆ ಹಾಳನನ್ನು ಹೊಗಳ್ಕೊಂಡು ಓಡಾಡ್ತಿರ್ತಾನೆ ಈ ಚಕ್ರವರ್ತಿ ಸೂಲಿಬೆಲೆ. ಇನ್ನು ಚಕ್ರವರ್ತಿ ಸೂಲಿಬೆಲೆ ಮಾಡಿರುವಂತಹ ಈ ಒಂದು ಆರ್ಭಟಕ್ಕೆ ಕಾರಣ ಏನು ಅಂದರೆ, ಖರ್ಗೆ ಅವರು ಕೇಂದ್ರ ಮಂತ್ರಿಯಾಗಿದ್ದಾಗ ಕಲಬುರಗಿಯಲ್ಲಿ ಭಾರತದ ಅತಿ ದೊಡ್ಡ ಇ ಎಸ್ ಐ ಆಸ್ಪತ್ರೆಯನ್ನು ಕಟ್ಟಿಸ್ತಾರೆ. ಆ ಆಸ್ಪತ್ರೆಯ ಬಗ್ಗೆ ಇವನಿಗೆ ಈ ಕರ ಈಗ ಇದ್ದಕ್ಕಿದ್ದಂಗೆ ಒಂದು ಜ್ಞಾನೋದಯ ಆಗಿದೆ. ಅದೇನು ಅಂದರೆ, ಆಸ್ಪತ್ರೆಯ ಮೇಲಿಂದ ನೋಡಿದ್ರೆ, ಆಕಾಶದಿಂದ ನೋಡಿದ್ರೆ ಆ ಆಸ್ಪತ್ರೆಯ ಕಟ್ಟಡದ ರಚನೆ ಖರ್ಗೆ ಅನ್ನುವ ಹೆಸರನ್ನು ಸೂಚಿಸುತ್ತಂತೆ, ಅಥವಾ ಆ ಅಕ್ಷರಗಳಿದೆಯಂತೆ. ಇವನಿಗೆ ಕನ್ನಡ ಹೇಳ್ಕೊಟ್ಟಂತ ಮೇಷ್ಟ್ರು ಯಾರೋ ಗೊತ್ತಿಲ್ಲ ಈ ಮಾರ್ವಾಡಿಗೆ, ಅಥವಾ ಈ ಮಾರ್ವಾಡಿಗೆ ಕನ್ನಡ ನೆಟ್ಟಗೆ ಬರಲ್ವಾ ಗೊತ್ತಿಲ್ಲ ಈ ಚಕ್ರವರ್ತಿ ಸೂಲಿಬೆಲೆಗೆ. ಖರ್ಗೆಗೆ ಮಹಾಪ್ರಾಣ ಖ ಬರುತ್ತೆ. ಇವನು ಹೇಳೋ ರೀತಿಯಲ್ಲೇ, ಇವನು ಸಜೆಸ್ಟ್ ಮಾಡ್ತಿರುವ ಆಕಾರದಲ್ಲೇ ಅದನ್ನು ನಾವು ನೋಡಿದ್ರು ಕೂಡ ಅದು ಸಣ್ಣ ಖ ಆಗಿ ಕಾಣಿಸುತ್ತೆ ಹೊರತು ಪಕ್ಕದಲ್ಲಿ ಗ ಗರ್ಗೆ ಅದು ಇದು ಯಾವುದು ಏನೂ ಕಾಣಿಸೋದು ಇಲ್ಲ. ಇನ್ನು ಇವನ ಆರ್ಭಟದ ನಡುವೆ ಹೇಳ್ತಾ ಇರುವಂತಹದ್ದು, ಈ ರೀತಿ ತನ್ನ ಹೆಸರನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ಕಟ್ಟಡದ ಆಕಾರವನ್ನು ರಚನೆ ಮಾಡಲಾಗಿದೆ, ಇದು ಯಾರ ಮನೆಯ ಸೊತ್ತು, ಯಾರ ದುಡ್ಡಲ್ಲಿ ಇದೆಲ್ಲ ಮಾಡ್ತಿರೋದು, ಖರ್ಗೆ ಪ್ರಚಾರಕ್ಕಾಗಿ ಜನರ ದುಡ್ಡನ್ನು ಬಳಸ್ಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾನೆ ನಮ್ಮ ಚಕ್ರವರ್ತಿ ಸೂಲಿಬೆಲೆ. ಇವನಿಗೆ ಕೇಳಬೇಕಾದಂತಹ ಪ್ರಶ್ನೆಗಳೇನು ಅಂದ್ರೆ, ನರೇಂದ್ರ ಮೋದಿಯ ಬಗ್ಗೆ ದಿನ ಬೆಳಗಾದರೆ ಬಕೆಟ್ ಹಿಡ್ಕೊಂಡು ಓಡಾಡುವಂತಹ ಚಕ್ರವರ್ತಿ ಸೂಲಿಬೆಲೆ, ಮೋದಿಯವರು ಇಲ್ಲಿಯವರೆಗೆ ಕೈಗೊಂಡಿರುವಂತಹ ಫೋಟೋಶೂಟ್ಗಳಿಗೆ ಪ್ರತಿ ಕಾರ್ಯಕ್ರಮಕ್ಕೆ ಇಪ್ಪತ್ತೈದು ಫೋಟೋಗ್ರಾಫರ್ಸು, ಇಪ್ಪತ್ತೈದು ವಿಡಿಯೋಗ್ರಾಫರ್ಸು, ಅದನ್ನು ಅಡ್ಡಿ ಬಂದವರಿಗೆ ಬೈಗುಳ, ಅದಕ್ಕೆ ಯಾರೂ ಕೂಡ ಅಡ್ಡಿ ಬರಬಾರ್ದು, ಇಷ್ಟೆಲ್ಲ ಶೋಕಿ ಮಾಡಿಕೊಂಡು ಮನ್ ನರೇಂದ್ರ ಮೋದಿ ಅವರು ಓಡಾಡ್ತಾರಲ್ಲ, ಅವರು ಯಾರ ದುಡ್ಡಿನಿಂದ ಈ ಎಲ್ಲ ಖರ್ಚುಗಳನ್ನು ಭರಿಸ್ತಿದ್ದಾರೆ? ಅವರ ಪ್ರಚಾರಕ್ಕೆ ಅವರ ಮುಸುಡಿಯನ್ನ ಯಾವ ಮೂಲೆಯಲ್ಲೂ ನೋಡಿದ್ರು, ಪೆಟ್ರೋಲ್ ಬಂಕಲ್ಲಿ ನೋಡಿದ್ರು ಮೋದಿ ಫೋಟೋ, ಆಸ್ಪತ್ರೆಯಲ್ಲಿ ನೋಡಿದ್ರು ಮೋದಿ ಫೋಟೋ, ಆ ಕಡೆ ರೈಲ್ವೆ ಸ್ಟೇಷನ್ಗೆ ಹೋದ್ರು ಮೋದಿ ಫೋಟೋ, ಬಸ್ ಸ್ಟ್ಯಾಂಡಿಗೆ ಬಂದರು ಮೋದಿ ಫೋಟೋ, ಎಲ್ಲಿ ಹೋದರೂ ಮೋದಿ ಫೋಟೋ, ರಸಗೊಬ್ಬರದ ಚೀಲದ ಮೇಲೂ ಮೋದಿ ಫೋಟೋ, ಎಷ್ಟೆಲ್ಲ ಪ್ರಚಾರಗಳಿಗೆ ಆ ಫೋಟೋ ಅಂಟಿಸ್ಕೊಳ್ಳೋದಕ್ಕೆ ಮೋದಿ ತನ್ನ ಅಪ್ಪನ ಮನೆಯಿಂದ ದುಡ್ಡು ತಂದು ಹಾಕ್ತಿರೋದಾ, ಅಥವಾ ಮೋದಿಯವರ ತಂದೆಯವರು ಅವರು ಸಂಪಾದನೆ ಮಾಡಿಟ್ಟು ಹೋದ ಆಸ್ತಿಯನ್ನು ಬಳಸ್ಕೊಂಡು ಮೋದಿಯವರು ಈ ಒಂದು ಎಲ್ಲ ಪ್ರಚಾರಗಳಿಗೆ ತನ್ನ ಮುಖವನ್ನು ಅಂಟಿಸ್ಕೊಳ್ತಿರೋದ? ಅಷ್ಟೆಲ್ಲ ಹೋಗ್ಲಿ ಮಾರಾಯ, ಜನ ಸಾಯ್ತಿರ್ಬೇಕಾದ್ರೆ ವ್ಯಾಕ್ಸಿನ್ ತಗೊಂಡ್ರೆ ಆ ವ್ಯಾಕ್ಸಿನ್ ಸರ್ಟಿಫಿಕೇಟಲ್ಲೂ ತನ್ನ ಫೋಟೋ ಬೇಕು ಅಂತ ಹಠ ಹಿಡಿದು ಹಾಕಿಸ್ಕೊಂಡ್ರಲ್ಲ ಮೋದಿ, ಆ ಫೋಟೋ ಹಾಕೋದಕ್ಕೆ ದುಡ್ಡು ಯಾರು ಮೋದಿಯವರ ಅಪ್ಪ ಕೊಟ್ಟಿದ್ದ ಅಥವಾ ಮೋದಿ ಸಂಪಾದನೆ ಮಾಡಿದ್ದ? ಈ ಒಂದು ಆಸ್ಪತ್ರೆ ಮೇಲಿಂದ ನೋಡಿದ್ರೆ ಒಂದು ಹೆಸರು ಕಾಣುತ್ತೆ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತೀಯಲ್ಲ, ಈ ಎಲ್ಲವೂ ಕೂಡ ಎಲ್ಲಿಂದ ಬಂತು? ಯಾರ ಅಪ್ಪನ ದುಡ್ಡು ಅಥವಾ ನಿನ್ನಪ್ಪ ಏನಾದರೂ ದುಡ್ಡು ಕೊಟ್ಟಿದ್ನಾ ಈ ಮೋದಿ ಫೋಟೋ ಹಾಕೊಳ್ಳೋದಕ್ಕೆ? ಇದೆಲ್ಲಕ್ಕೂ ಕೂಡ ಉತ್ತರ ಕೊಟ್ಟ ನಂತರ ಬೇರೆಯವರನ್ನ ಪ್ರಶ್ನೆ ಮಾಡಬೇಕಾಗುತ್ತೆ. ಸೂಲಿಬೆಲೆ ಹೇಳುವಂತಹ ಸುಳ್ಳುಗಳ ಬಗ್ಗೆ ನಾವು ಅವಾಗವಾಗ ಎಚ್ಚರಿಸ್ತಾನೆ ಇರ್ತೀವಿ. ಯಾಕಂದ್ರೆ ಇವನು ದಿನ ಬೆಳಗಾದ್ರೆ ಸುಳ್ಳು ಹೇಳಬೇಕು. ಯಾರೋ ಒಬ್ರಿಗೆ ಇವನಿಗೆ ಹೆದರ್ಸ್ಬಿಟ್ಟಿದ್ದಾರೆ, ಸುಳ್ಳು ಹೇಳೋದು ನಿಲ್ಸಿದ ತಕ್ಷಣ ನಿನ್ನ ತಲೆ ಒಡೆದು ನೀನು ಸತ್ತೋಗ್ಬಿಡ್ತೀಯ ಅನ್ನೋ ರೀತಿಯಲ್ಲಿ ಇವನಿಗೆ ಯಾರೋ ಹೆದರ್ಸಿರ್ಬೇಕು. ಹಾಗಾಗಿ ದಿನ ಬೆಳಗಾದ್ರೆ ಇವನು ಸುಳ್ಳುಗಳನ್ನೇ ಹೇಳ್ಕೊಂಡು ಓಡಾಡ್ತಾನೆ. ಅದನ್ನೇ ಬಳಸ್ಕೊಂಡು, ಆ ಪ್ರವೃತ್ತಿಯನ್ನೇ ಬಳಸ್ಕೊಂಡು ಅದರಿಂದ ಹೊಟ್ಟೆಪಾಡು ಮಾಡುವಂತಹ R S S, B J P ಅಂತಹ ಸಂಘಟನೆಗಳಿಂದ, ಪಕ್ಷಗಳಿಂದ ಅವರ ಎಂಜಿಲ್ ನೆಕ್ತಾ, ಅವರ ಗುಲಾಮಿಗಿರಿ ಮಾಡ್ತಾ ಮಾಡ್ತಾ ಅದರ ಮೂಲಕ ಅವನ ಜೀವನವನ್ನು ಕಟ್ಕೊಳ್ತಿದ್ದಾನೆ. ಸೊ ಸೂಲಿಬೆಲೆ ಹೇಳುವಂತಹ ಈ ಒಂದು ಇ ಎಸ್ ಐ ಕಥೆ ಇದೆಯಲ್ಲ, ಇದು ಈ ರೀತಿಯ ಕಥೆಗಳು ಇನ್ನ ಮುಂದಕ್ಕೆ ಸುಮಾರು ಬರ್ತವೆ. ಎಚ್ಚರವಾಗಿರ್ಬೇಕು ಮತದಾರರು. ಯಾಕಂದ್ರೆ ಚುನಾವಣೆ ಹತ್ರ ಬಂತು, ಮೋದಿಯ ವಿರುದ್ಧ ಅಲೆ ಎದ್ದಿದೆ. ಆ ಕಾರಣಕ್ಕಾಗಿ ಮೋದಿಯ ಚಮಚಗಿರಿಯನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತಾನೆ ಇವನು. ಇನ್ನೊಂದಷ್ಟು ಮಟ್ಟಕ್ಕೆ ಹೋಗಿ ಮಾನ ಮರ್ಯಾದೆ ಬಿಟ್ಟು ಒಂದು ಪಕ್ಷದ ಒಂದು ವ್ಯಕ್ತಿಯ ಗುಲಾಮಗಿರಿ ಮಾಡಿಕೊಂಡು ದೇಶನ ತಲೆ ಹಿಡಿಯುವಂತಹ ಕೆಲಸವನ್ನ ಇವನು ಇನ್ನಷ್ಟು ದೊಡ್ಡದಾಗಿ ಮಾಡ್ತಾನೆ. ಅದ್ರ ಬಗ್ಗೆ ಮತದಾರರು ಖಂಡಿತವಾಗ್ಲೂ ಕೂಡ ಇನ್ನಷ್ಟು ಎಚ್ಚರವಾಗಿ ನೋಡಬೇಕು ಅನ್ನೋ ಅಂತ ಹೇಳೋ ಕಾರಣಕ್ಕಾಗಿಯೇ ನಾನು ಈ ವಿಡಿಯೋ ಮಾಡಿದ್ದೀನಿ ಹೊರತು ಖರ್ಗೆ ಅವರ ಕಾಂಗ್ರೆಸ್ ಸರ್ಕಾರವೇ ಇಲ್ಲಿದ್ದರೂ ಕೂಡ ಖರ್ಗೆ ಅವರ ವಿರುದ್ಧವಾಗಿ ಮಾತನಾಡಿದಾಗ, ಸಿದ್ದರಾಮಯ್ಯನವರ ವಿರುದ್ಧ ಅನಂತಕುಮಾರ್ ಹೆಗಡೆ ಮಾತನಾಡಿದಾಗ, ಮುಸ್ಲಿಂ ಮಹಿಳೆಯರ ವಿರುದ್ಧವಾಗಿ ಕಲ್ಲಡ್ಕ ಭಟ್ ಅನ್ನುವಂತಹ ವ್ಯಕ್ತಿ ಅಸಹ್ಯವಾಗಿ ಮಾತನಾಡಿದಾಗಲೂ ಕೂಡ ಯಾವುದೇ ಕ್ರಮಕ್ಕೆ ಕೈಗೊಳ್ಳದಂತಹ, ಯಾವುದೇ ಕ್ರಮ ಕೈಗೊಳ್ಳದಂತಹ ಕಾಂಗ್ರೆಸ್ ಅನ್ನ ಸಮರ್ಥಿಸ್ಕೊಳ್ಳೋದಕ್ಕಾಗ್ಲಿ, ಅದರ ನಾಯಕರನ್ನ ಸಮರ್ಥಿಸ್ಕೊಳ್ಳೋದಕ್ಕಾಗ್ಲಿ ಈ ವಿಡಿಯೋವನ್ನು ಮಾಡ್ತಿಲ್ಲ. ಆದರೆ chakravarthisulibele ಅನ್ನುವಂತಹ ಕೋಮುವಾದಿಗಳ ಎಂಜಿಲು ನೆಕ್ಕಿ ಬದುಕುವಂತಹ ಒಬ್ಬ ಅಯೋಗ್ಯನ ಬಗ್ಗೆ ಎಚ್ಚರಿಸೋದಕ್ಕೆ ನಾನು ಇಂತಹ ವಿಡಿಯೋವನ್ನು ಮಾಡೋದು. ಮತ್ತೆ ಯಾವತ್ತಾದರೂ ಏನೇ ವಿಚಾರಗಳಿಗೆ ಇವನು ಈ ಯಾವಾಗಲೂ ಆಗಲಿ ಯಾವುದೇ ವಿಚಾರದಲ್ಲಿ ಸುಳ್ಳು ಬೊಗಳಿದಾಗ, ಜನರನ್ನ ದಿಕ್ಕು ತಪ್ಪಿಸುವ, ದಾರಿ ತಪ್ಪಿಸುವ ಕೆಲಸ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಮತ್ತೆ ಮತ್ತೆ ಬಂದು ನಾವು ನಮ್ಮ ಚಾನಲ್ಗಳ ಮೂಲಕ, ನನ್ನ ಚಾನಲ್ನ ಮೂಲಕ, ಅದರಲ್ಲೂ ವಿಶೇಷವಾಗಿ ಜನರನ್ನ ಎಚ್ಚರಿಸುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.